ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ಎಲ್ಲೋಗಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಸ್ವಲ್ಪ ಗೊತ್ತಾಗಿರ್ಬೋದು. ನಾನು ಹೋಗಿರೋದು ಇವತ್ತು ಗೌಡ್ಗೆರೆ ಟೆಂಪಲ್ಗೆ, ಗೌಡ್ಗೆರೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ದೀನಿ. ನೋಡ್ಬೋದು ನೀವು ಎಷ್ಟು ರಶ್ ಇತ್ತಂದರೆ ಅಷ್ಟು ರಶ್ ಇತ್ತು. ನಿಮಗೋಸ್ಕರ ವಿಡಿಯೋ ಮಾಡೋಣ ಅಂತ ನಾನಿವತ್ತು ಗೌಡ್ಗೆರೆ ಅಮ್ಮನವರ ಗುಡಿಗೆ ಬಂದಿದ್ದೀನಿ. ತಾಯಿ ಚಾಮುಂಡೇಶ್ವರಿಯ ಮೂರ್ತಿ ವಿಶ್ವದಲ್ಲೇ ಅತಿ ದೊಡ್ಡದಾಗಿದ್ದು ಬರೋಬ್ಬರಿ ಮೂವತ್ತೈದು ಸಾವಿರ ಕೆ ಜಿ ಉಳ್ಳದ್ದಾಗಿದೆ ಮತ್ತು ಹದಿನೆಂಟು ಕೈಗಳನ್ನು ಒಳಗೊಂಡಿದೆ. ತಾಯಿ ಸನ್ನಿಧಿಯ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ಕೇಳಿ ತಿಳಿಯೋಣ. ದೇವಸ್ಥಾನದ ಹಿನ್ನೆಲೆ ಬಗ್ಗೆ ತಿಳಿಸ್ಕೊಡಿ ಸರ್.
ಹೌದು, ದೇವಸ್ಥಾನ ಪ್ರಾರಂಭ ಆಗಿ ಇಪ್ಪತ್ತೆರಡು ವರ್ಷ ಆಯಿತು.
ಹಾಂ
ಇಪ್ಪತ್ತೆರಡು ವರ್ಷದಿಂದ ನಿತ್ಯ ನಿರಂತರವಾಗಿ ನಡ್ಕೋತಾ ಬರ್ತಾ ಇದೆ. ಈ ಕ್ಷೇತ್ರಕ್ಕೆ ಧರ್ಮದರ್ಶಿಗಳು ಡಾಕ್ಟರ್ ಮಲ್ಲೇಶ್ ಗುರೂಜಿ ಅಂತೇಳಿ ಅವರು ಅವ್ರದ್ದೇ ಇದು ಸ್ವಂತ ಜಾಗ.
ಹಾಂ ಹಾಂ
ಸುಮಾರು ಮೂರು ಎಕರೆ ಜಾಗನ ದೇವಸ್ಥಾನಕ್ಕೋಸ್ಕರ ಬಿಟ್ಕೊಟ್ಟಿದ್ದಾರೆ. ಅವರು ಅವ್ರ ಸ್ವಂತ ಜ ಜಾಗನ ಬಿಟ್ಕೊಟ್ಟಿದ್ದಾರೆ.
ಹಾಂ ಸರಿ.
ಯಾವುದೇ ಫಲಾಪೇಕ್ಷೆ ಇಲ್ಲದೇ ಅವರು ಸಾರ್ವಜನಿಕ ಹಿತ ಹಿತಕ್ಕೋಸ್ಕರ, ಭಕ್ತರಿಗೋಸ್ಕರ ಬಿಟ್ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಇವಾಗ ಕ್ಷೇತ್ರ ಬೆಳೀತಾ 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 ಮುಂದೆ ದೊಡ್ಡ ಹೆಮ್ಮರವಾಗಿ ಇವತ್ತು ಬೆಳೆದಿದೆ.
ಹೌದು ಸರ್. ಹಾಂ
ಇವತ್ತು ಇಂಡಿಯಾ ಬುಕ್ ರೆಕಾರ್ಡ್ಗೆ ಇವತ್ತು ಸೇರ್ಪಡೆಯಾಗಿದೆ ಕ್ಷೇತ್ರ.
ಹಾಂ ಸರಿ. ಹಾಂ
ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ಕ್ಷೇತ್ರ ಸೇರ್ಪಡೆಯಾಗಿದೆ.
ಹಾಂ
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆನಲ್ಲಿ ಕನಿಷ್ಠ ಒಂದು ದಿವಸಕ್ಕೆ ಐವತ್ತು ಸಾವಿರ ಜನ ಬಂದು ಭೇಟಿ ಕೊಡ್ತಾರೆ.
ಹಾಂ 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 ಓಕೆ.
ಐವತ್ತು ಸಾವಿರ ಜನ ಬಂದಂಥ ಭಕ್ತರಿಗೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ, ಯಾರು ಹಸ್ದೋಗ್ಬಾರ್ದು ಅಂತೇಳಿ.
ಹಾಂ ಹಾಂ
ಮತ್ತು ನಾನು ಇದಿಲ್ಲ, ಗ್ಯಾಪ್ ಇಲ್ಲ.
ಹಾಂ
ಬಂದಂಥವ್ರಿಗೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ, ಊಟಕ್ಕೆ ತೊಂದರೆ ಇಲ್ಲ. ಭಕ್ತರು ಹಂಗೇನೆ, ಅವರು ತರಕಾರಿ, ಬೇಳೆ, ದವಸ ಧಾನ್ಯ ಎಲ್ಲ ತಗೊಬಂದು ಕ್ಷೇತ್ರಕ್ಕೆ ತಂದು ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅಮ್ಮನ ಅವರು ಆಶೀರ್ವಾದ ಪಡ್ಕೊಂಡು ಈಗಾಗಲೇ ನಮ್ಮ ರಾಜ್ಯ ಅಲ್ಲದೆ ಪಕ್ಕದ ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ, ತೆಲಂಗಾಣ ಅಲ್ಲಿಂದನೂ ಸಹ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಹಾಂ ಓಕೆ. ಹಾಂ
ಎಲ್ಲ ಯೂಟ್ಯೂಬಲ್ಲಿ ನೋಡ್ದೋ ನಾವು, ಗೂಗಲಲ್ಲಿ ನೋಡ್ದೋ, ಇನ್ಸ್ಟಾಗ್ರಾಮಲ್ಲಿ ನೋಡ್ದೋ ಅಂತೇಳಿ ಎಲ್ಲರೂ ತುಂಬ ಜನ ಬಂದು ಕ್ಷೇತ್ರಕ್ಕೆ ಬಂದು ಭೇಟಿ ಕೊಡ್ತಾ ಇದ್ದಾರೆ, ಅಮ್ಮನ ಆಶೀರ್ವಾದ ಪಡಿತಾ ಇದ್ದಾರೆ.
ಹೌದು ಸರ್. ಹೌದು ಹೌದು ಸರ್.
ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ ತಡೆ ಹೊಡಿತಕ್ಕಂಥ ಕಾರ್ಯಕ್ರಮ ಇದೆ, ಕಟ್ಟು ಹೊಡಿತಕ್ಕಂಥ ಕಾರ್ಯಕ್ರಮ.
ಹಾಂ ಹಾಂ
ಅದಾದ್ಮೇಲೆ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಇದಿರ್ತದೆ, ಏನೋ ತೀರ್ಥ ಸ್ನಾನ ಇರ್ತದೆ.
ಹಾಂ ಹಾಂ
ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಹಾ ತೀರ್ಥ ಸ್ನಾನ, ಬಸಪ್ಪನವರ ತಲೆ ಮೇಲೆ ನೀರು ಹಾಕ್ತಕ್ಕಂಥದ್ದು.
ಹೌದು. ಹಾಂ
ಈ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಈ ಸಂತಾನ ಭಾಗ್ಯ ಇಲ್ಲದೆ ಇರ್ತಕ್ಕಂಥವ್ರು, ಇನ್ನೂ ಏನಾದರೂ ಸಮಸ್ಯೆ ಇರ್ತಕ್ಕಂಥವ್ರು ಅಲ್ಲಿ ನೀರು ಹಾಕ್ಸ್ಕೋಬೋದು, ಕುಟುಂಬದ ಸಮಸ್ಯೆ ಇರ್ತಕ್ಕಂಥವ್ರು.
ಹ್ಞೂ
ಮತ್ತೆ ಇಲ್ಲಿ ಒಂದು ಈಗ ಹೊಸದಾಗಿ ಮ್ಯೂಸಿಯಂ ಮಾಡಿದ್ದೀವಿ, ವಸ್ತು ಸಂಗ್ರಹಾಲಯ ಮ್ಯೂಸಿಯಂ ಇದೆ, ತುಂಬಾ ಚೆನ್ನಾಗಿದೆ.
ಹೌದು ಸರ್. ಹೌದು.
ನಮ್ಮ ಗ್ರಾಮೀಣ ಪರಂಪರೆ, ಸಂಸ್ಕೃತಿ, ಆಚಾರ ವಿಚಾರ, ಧರ್ಮದ ಬಗ್ಗೆ ಸಾರ್ತಕ್ಕಂಥ ಒಂದು ಸಂಸ್ಕೃತಿ ಇದೆ, ನಮ್ಮ ಹಳೆಯ ಪರಂಪರೆ ಬಗ್ಗೆ, ನಮ್ಮ ಪರಂಪರೆ ಅಂತೇಳಿ ಒಂದು ಇದು ಮಾಡಿದ್ದೀವಿ ಮ್ಯೂಸಿಯಂ, ಅದು ತುಂಬಾ ಚೆನ್ನಾಗಿದೆ.
ಹೌದು ಸರ್. ಹೌದು ಸರ್. ಓಕೆ. ಹೌದು ಸರ್, ನೋಡು.
ಮತ್ತೆ ಇಲ್ಲಿ ಕಾಯಿ ಕಟ್ತಕ್ಕಂಥವ್ರು ಕಾಯಿ ಏಳು ಸುತ್ತ ಪ್ರದಕ್ಷಿಣೆ ಹಾಕ್ಬೇಕು.
ಹಾಂ
ಇಲ್ಲಿ ಬಸವಪ್ಪನವ್ರ ಗದ್ದಿಗೆ ಐತೆ ಅಲ್ಲಿ, ಆ ಗದ್ದಿಗೆ ಸುತ್ತ ಏಳು ಸುತ್ತ ಪ್ರದಕ್ಷಿಣೆ ಹಾಕಿ ಎರಡೂ ಕೈಲಿ ಹಿಡ್ಕೊಂಡು ಕಾಯಿನ ಸಂಕಲ್ಪ ಮಾಡಿಕೊಂಡು ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರನ್ನ ಧನ್ಯತಾ ಭಾವದಿಂದ ನಮಿಸ್ಬೇಕು.
ಬಸವಪ್ಪ ಗದಿಗೆ ಅಂದ್ರಲ್ಲ, ಹಂಗಂದ್ರೆ ಏನು?
ಅಲ್ಲಿ ಬಸವಪ್ಪ ಇತ್ತು ಹಿಂದೆ ಒಂದು ಪುರಾತನ ಬಸವಪ್ಪ, ಅದು ತೀರೋದ್ಮೇಲೆ ಅಲ್ಲಿ ನಾವು ಅದನ್ನ ಮಣ್ಣು ಮಾಡಿ ಅದು ಆರ್ಟಿಫಿಷಿಯಲ್ ಬಸವಪ್ಪ, ನಿಜವಾದ ಬಸವಪ್ಪ ಅಲ್ಲೇ ಐತೆ.
ಹಾಂ, ಹೌದು ಸರ್, ನೋಡು.
ಹೀಗಾಗಿ ಆಮೇಲೆ ಇಲ್ಲಿ ಆ ಉಪ್ಪಾಕೋ ಸೇವೆ ಒಂದಿದೆ.
ಹಾಂ,
ಉಪ್ಪಾಕೋದು ಅಲ್ಲಿ ಅರ್ಧನಾರೀಶ್ವರ ಟೆಂಪಲ್ ಇದೆ, ಅರ್ಧನಾರೀಶ್ವರ ವಿಗ್ರಹ.
ಓಕೆ. ಹಾಂ,
ಅದ್ರ ಮುಂದೆ ಉಪ್ಪು ತಗೊಂಡು ಈ ತರ ಮೂರ್ ಸಲ ಇಳಿ ತೆಗ್ದು ಹಾಕ್ಬೇಕು, ದೃಷ್ಟಿ ದೋಷಕ್ಕೋಸ್ಕರ ಹಾಕೋದು ಅಂತೇಳಿ ಅಲ್ಲಿ ಮಾಡಿದ್ವಿ.
ಸರಿ.
ಅಲ್ಲಿ ಮುಂದೆ ಐತೆ ಉಪ್ಪಾಕೋ ಜಾಗ. ಇದು ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು, ಗೌಡಗೆರೆ.
ಹಾಂ,
ಈ ಗ್ರಾಮಕ್ಕೆ ಎಲ್ಲಾ ಕಡೆಯಿಂದನೂ ಬಸ್ ಸಂಪರ್ಕ ಇದೆ. ಈಗ ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ಇಲ್ಲಿ ಬರ್ಬೋದು. ಹಾಗೇನೆ ಈ ಕಡೆ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ಕಡೆ ಈ ಕಡೆ ಬರ್ಬೋದು. ಈ ಕಡೆ ಕುಣಿಗಲ್ಲು, ಹೆಬ್ಬೂರು, ತುಮಕೂರು ಈ ಕಡೆ ಬಸ್ ಸಂಪರ್ಕ ಇದೆ. ಎಲ್ಲ ವ್ಯವಸ್ಥೆನೂ ತುಂಬಾ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಹಾ,
ಸರಿ ಸರ್, ಧನ್ಯವಾದ ಸರ್, ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು.
ಆಯ್ತಾಯ್ತು ಆಯ್ತು.
ಕೇಳಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಇತಿಹಾಸ ಇರೋವಂಥ, ಇಷ್ಟೆಲ್ಲ ಇಷ್ಟೆಲ್ಲ ಸೌಲಭ್ಯಗಳನ್ನು ಇರುವಂತಹ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಇದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಅಷ್ಟೇ ಅಲ್ಲ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕೂಡ ನಮ್ಮ ಈ ಕರ್ನಾಟಕದಲ್ಲಿ ಇರುವಂಥ ದೇವಸ್ಥಾನ ಮೆನ್ಷನ್ ಆಗಿದೆ. ಅಷ್ಟೇ ಅಲ್ಲ, ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಕೂಡ ನೋಂದಣಿ ಆಗಿದೆ. ಅದು ಆದ್ದರಿಂದ ನೀವು ಒಂದ್ಸಲಿ ವಿಸಿಟ್ ಕೊಡಿ, ಯಾ ಹೇಗಿದೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ನೋಡಿ ಆ ತಾಯಿಯ ಪವಾಡಕ್ಕೆ ನೀವು ಪಾತ್ರರಾಗಿ ಅಂತ ಹೇಳ್ತೀನಿ. ಏನಂದರೆ ನಾನು ಹೋಗಿದ್ದೆ, ನನಗೂ ಪಾಸಿಟಿವ್ ಎನರ್ಜಿ ಅನ್ನೋದು ಫೀಲ್ ಆಯಿತು. ಆ್ಯಂಡ್ ಅಲ್ಲಿರೋ ಭಕ್ತಾದಿಗಳನ್ನ ಕೂಡ ಮಾತಾಡ್ಸೋಣ ನೋಡಿ. ಎಷ್ಟಲ್ಲಿ ಬಂದಿದ್ದೀರಾ ಆಂಟಿ ನೀವು?
ಆ ನಾವು ಐದು ಜನ, ಸೊಸೆ, ಮೊಮ್ಮಕ್ಕಳು, ಮಗಳು.
ಏ ಎಸ್ಸಲ್ಲಿ ಬಂದಿದ್ದೀರಾ ನೀವು?
ಆ
ನೀವು ಎಸ್ಸಲ್ಲಿ ಬಂದಿದ್ದೀರಾ?
ಇಲ್ಲಿಗೆ ಎಷ್ಟ್ ಸತಿ ಬಂದಿದ್ದೀರಾ?
ಐದು.
ಐಸಲ್ಲಿ. ಏನಾಗಿದೆ? ಏನು ಒಳ್ಳೇದಾಗಿದೆಯಾ? ಏನು ಏನಾಗಿದೆ?
ಒಳ್ಳೇದಾಗೈತೆ ನಮ್ಗಲೆ. ನನ್ನ ತಂಗಿಗೆ ಇರುವಾರ ಒಳ್ಳೇದಾಗೈತೆ.
ಹಾಂ, ಏನಾಗಿದೆ?
ಅವಳು ಹೇಳಿದ್ಮೇಲೆ ನಾವು ಬಂದಿದ್ವಿ, ನಮಗೂ ಆಗೈತಿ.
ಏನು ಅಂದರೆ ಏನು ಆಗಿದೆ ಅಂತ?
ನಮಗೆ ಒಂದು ಡೈವರ್ಸ್ ಆಗ್ಬೇಕಾಯ್ತು, ಆತು.
ಹಾಂ,
ಡೈವರ್ಸ್ ಆಗಬೇಕಾಯ್ತು, ಆತು.
ಡೈವರ್ಸು. ಹಾಂ ಹಾಂ
ಈ ಸತಿ ಇದು ಬಂದ್ಬಿಟ್ಟು ಇನ್ನೊಂದ್ಸಲಿ ಬಂದು ಎಲ್ಲ ಕೊಟ್ಟು ಹೋಗ್ತೀವಿ ನಾವು ಕೊಡುವಂಥದ್ದೆಲ್ಲನ.
ಹಾಂ ಹಾಂ, ಸರಿ. ಹರಕೆ ಒಪ್ಕೊಂಡಿದ್ ಇದು ಮಾಡ್ಕೊಂಡಿದ್ರಾ?
ಹ್ಞೂ, ಮಾಡ್ಕೊಂಡಿದ್ವಿ.
ಸರಿ ಸರಿ.
ಹುಣಸೆಹಣ್ಣು, ಅಕ್ಕಿಗಳು, ದುಡ್ಡುಗಳು, ನಾವು ಏನು ಮಾಡ್ಕೊ ಏನು ಬೇಕಾದ್ರೂ ಮಾಡ್ಕೊಂಡ್ರು ಕೊಡ್ಬೋದು, ಎಲ್ಲನೂ ಕೊಡ್ಬೋದು.
ಹಾಂ ಹಾಂ, ಅವೆಲ್ಲ ಹರಕೆ ತಗೊಂಡ್ರು. ಹಾಂ, ಸರಿ ಸರಿ.
ಹ್ಞೂ, ಅಷ್ಟು ಒಳ್ಳೇದಾತದ ಕಣಮ್ಮ, ನಮಗೆಲ್ಲ ಆಗೈತೆ.
ಹಾಂ,
ಈ ದೇವಿ ಮಹಿಮೆ ಅಷ್ಟೊಂದ್ ಚೆನ್ನಾಗಿರುತ್ತ, ಪವಾಡ ಆಯ್ತಾ?
ಹಾಂ, ಹ್ಞೂ, ಪವಾಡ ಐತಿ.
ಪವಾಡ ಆಯ್ತಾ? ಹಾಂ,
ನಾವು ಹಾಸನದವ ಬಂದ್ರದ್ದು, ಹಾಸನದಿಂದವ. ಹಾಂ, ಹಾಸನದಿಂದವ.
ಹಾಸನದಿಂದ. ಹಾಂ,
ಹಾಸನದಿಂದ ಬಿಳ್ಕೆರೆ ನಮ್ಮದು.
ಕೇಳಿದ್ರಲ್ಲ ಫ್ರೆಂಡ್ಸ್, ಅಲ್ಲಿಗೆ ಬಂದಿರೋ ಅಂತಹ ಭಕ್ತಾದಿಗಳ ಅಭಿಪ್ರಾಯಗಳನ್ನು, ಅವ್ರಿಗಾಗಿರೋ ಅನುಭವಗಳನ್ನ, ಆ ಥರ ತುಂಬ ಜನರ ಅಭಿಪ್ರಾಯಗಳನ್ನು ನಾವು ಕೇಳಿದ್ವಿ ಕೂಡ, ವಿಚಾರಿಸಿದ್ವಿ, ಮಾತಾಡಿದ್ವಿ. ತುಂಬ ಜನ ಹೇಳಿದ್ದೆಲ್ಲ ವಿಷಯಗಳು ಪಾಸಿಟಿವ್ ಆಗೇ ಇತ್ತು. ಆ್ಯಂಡ್ ಅಲ್ಲಿ ಬರೋ ಅಂಥ ಭಕ್ತಾದಿಗಳಿಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿದ್ರು. ನೋಡಿ, ಅಲ್ಲಿ ನೀವು ನೋಡ್ಬೋದು, ಬಸಪ್ಪ ಬಸಪ್ಪನ ಹತ್ರ ನೀರು ಹಾಕಿಸ್ಕೊಳ್ಳೋದು. ಅಲ್ಲೇ ಯಾರಿಗೆ ಕಾಯಿಲೆ ರೋಗಗಳು ಏನಾನ ಆ ಥರ ತೊಂದರೆ ಏನಾನ ಇದ್ದರೆ ಅವ್ರ ಅವ್ರಿಗೆ ಇಲ್ಲಿ ನೀರು ಹಾಕಿಸ್ಕೊತಾರೆ. ಇಲ್ಲಿ ನೀರು ಹಾಕಿಸ್ಕೊಂಡು ಪೂಜೆ ಮಾಡ್ತಾರೆ. ಮತ್ತು ಕಾಯಿ ಕಟ್ಟೋದು ನೀವು ನೋಡ್ಬೋದು. ಕಾಯಿ ಕಟ್ಟೋದು ಇಲ್ಲಿ ಫೇಮಸ್. ಏಳು ಏಳು ವಾರ ಬಂದು ಏಳು ಸುತ್ತು ಸುತ್ತಿ ದೇವಸ್ಥಾನನ ಏಳು ಏಳು ಸಲ ಕಾಯಿ ಕಟ್ಟಿದ್ರೆ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಜನಗಳು ನಂಬ್ತಾರೆ. ಅದೇ ರೀತಿ ವಾಡಿಕೆ ಕೂಡ ಇದೆ. ಇದಾಗಿರುತ್ತೆ ಇಲ್ಲಿನ ಕಾಯಿ ಕಟ್ಟೋ ರೀತಿ. ಮತ್ತು ನೀವು ಮುಂದೆ ನೋಡ್ಬೋದು ಅಮ್ಮನವರ ವಿಗ್ರಹ. ವಿಗ್ರಹ ಆದಮೇಲೆ ಅಲ್ಲೇ ಪಕ್ಕದಲ್ಲಿ ಮುಂದೆ ಉಪ್ಪು ಹಾಕೋದು ಅಂತ ಹಾಕ್ತಾರೆ. ಉಪ್ಪು ಹಾಕೋದು ಅಂದರೆ ಅಲ್ಲಿ ಉಪ್ಪನ್ನು ಹಾಕ್ತಾರೆ. ಏನಂದರೆ ದೃಷ್ಟಿ ದೋಷ ಇದ್ದಲ್ಲಿ ಉಪ್ಪನ್ನು ನಿವಾರಿಸಿ ಅಲ್ಲಿ ಉಪ್ಪನ್ನು ಹಾಕ್ತಾರೆ. ಇಲ್ಲಿ ನೋಡ್ಬೋದು ಫುಲ್ಲು ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಈ ಜಾಗದಲ್ಲಿ ಹೋಗಿ ಅಲ್ಲಿ ನೀರು ಹಾಕಿಸ್ಕೊಳ್ಳೋದು, ಬಸಪ್ಪನ ಹತ್ರ ನೀರು ಹಾಕಿಸ್ಕೊಳ್ಳೋದಕ್ಕೋಸ್ಕರ ಈ ದಾರಿಯಲ್ಲಿ ಹೋಗ್ತಾರೆ. ನೀವು ನೋಡ್ಬೋದು. ಅದಷ್ಟೇ ಅಲ್ಲ, ಮಕ್ಕಳಿಗೆ ಒಂದು ದಿನದ ಟ್ರಿಪ್ ಅಂತ ಏನಾನ ಪ್ಲ್ಯಾನ್ ಮಾಡೋ ಥರ ಇದ್ದರೆ ಇಲ್ಲಿಗೆ ಹೋದರೆ ತುಂಬ ಚೆನ್ನಾಗಿದೆ. ಮ್ಯೂಸಿಯಮ್ ಇದೆಯಲ್ವ, ಆ ಮ್ಯೂಸಿಯಮ್ಮಲ್ಲಿ ಹಿಂದಿನ ಕಾಲದ ಶೈಲಿಯಲ್ಲಿ ಆಟಗಳು, ಆಗಿನ ಕಾಲದ ಆಟ ಯಾವ ಥರ ಇತ್ತು ಅದನ್ನೆಲ್ಲ ಅಲ್ಲಿ ಮಾಡೆಲ್ ಆಗಿ ಮಾಡಿ ತೋರಿಸಿದ್ದಾರೆ. ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಅಲ್ಲೆಲ್ಲ ಸಿಗ್ ನೋಡ್ಬೋದು. ಅದಾದಮೇಲೆ ಅಲ್ಲಿ ತಾಯಿಯ ರೂಪಗಳನ್ನು ಎಲ್ಲ ತೋರಿಸಿದ್ದಾರೆ. ನವದುರ್ಗಿ ನವ ರೂಪದಲ್ಲಿ ಒಂಬತ್ತು ರೂಪದಲ್ಲಿ ತೋರಿಸಿದ್ದಾರೆ, ಅದು ಕೂಡ ಇದೆ. ಅದಾದಮೇಲೆ ಅಲ್ಲಿ ಬಂದಿರೋ ಜನರು ನಮ್ಮ ಹತ್ರ ಅವರ ಅನಿಸಿಕೆಗಳನ್ನು ಹಂಚ್ಕೊಂಡ್ರು.
ಐದು ವಾರ ಆಯ್ತಮ್ಮ.
ಐದು ವಾರದಿಂದ ಬರ್ತಿದ್ದೀರಾ?
ಹಾಂ,
ಎಲ್ಲಿಂದ ಬರ್ತಿದ್ದೀರಾ?
ನಾವು ಮಂಡ್ಯದಿಂದ.
ಮಂಡ್ಯದಿಂದ. ರಾಜ್ಯದ ಮೂಲೆ ಮೂಲೆಗಳಿಂದನೂ ಇಲ್ಲಿಗೆ ಭಕ್ತಾದಿಗಳು ಆಗಮಿಸ್ತಿದ್ದಾರೆ. ಅದೇ ಅಲ್ಲದೆ ಬೇರೆ ರಾಜ್ಯದ ಭಕ್ತಾದಿಗಳು ಕೂಡ ಇಲ್ಲಿಗೆ ಬರ್ತಿದ್ದಾರೆ. ನೋಡ್ಬೋದು, ಆ ಈ ತಾಯಿಯ ಮಹಿಮೆ ಅಂತಲೇ ಹೇಳ್ಬೋದು. ತಾಯಿಯ ಪವಾಡದಿಂದ ಜನರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆ ಭಾನುವಾರ, ಮಂಗಳವಾರ ಎಲ್ಲ ತುಂಬ ರಶ್ ಇರುತ್ತೆ, ಯಾಕಂದರೆ ಅಷ್ಟು ಜನ ಬರ್ತಾರೆ ಅಲ್ಲಿಗೆ.
ಇದಷ್ಟೇ ಅಲ್ಲ, ಇಲ್ಲಿಗೆ ಬಂದಂತಹ ಪ್ರತಿ ಭಕ್ತಾದಿಗಳಿಗೂ ಬಿಸಿ ಊಟ, ಅನ್ನ ದಾಸೋಹದ ವ್ಯವಸ್ಥೆ ಇರುತ್ತೆ.
ಮತ್ತು ನೀವು ನೋಡ್ಬೋದು, ಇದು ಈ ಥರ ಸುತ್ತಬೇಕಂದ್ರೆ ಏಳು ಸಲ ಕಾಯಿ ಹಿಡ್ಕೊಂಡು ಈ ಥರ ಏಳು ಸಲ ಸುತ್ತಿ ಕಾಯಿನ ಕಟ್ತಾರೆ.
ಎಲ್ರಿಗೂ ಬಿಸಿ ಊಟ ಸಿಗಬೇಕು ಅನ್ನೋದು ಒಂದಾಗಿದೆ.
ಏನಾನ ಮನಸ್ಸಲ್ಲಿ ಕೋರಿಕೆ ಏನಾನ ಇದ್ದರೆ ಈ ಸುತ್ತಬಿಟ್ಟು
ಮತ್ತು.
ಇಲ್ಲಿ ಎಲ್ಲ ಯಾವ ಕಡೆಯಿಂದ ಬಂದರೂ ಜನಕ್ಕೆ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಇದೆ.
ಕಾಯಿ ಕಟ್ಟೋದಿರುತ್ತೆ. ಇದೆಲ್ಲ ಆಗಿರುತ್ತೆ ಈ ದೇವಸ್ಥಾನದ ಪ್ರತೀತಿಗಳು. ಎಲ್ಲರಿಗೂ ಬಸ್ಸಿನ ವ್ಯವಸ್ಥೆ ಇದೆ. ಇಲ್ಲಿಗೆ ಬೆಂಗಳೂರಿಂದ ಬಂದರೂ ಬಸ್ ಸಿಗುತ್ತೆ, ಮೈಸೂರಿಂದ ಬಂದರೂ ಬಸ್ ಸಿಗುತ್ತೆ. ಸೊ ಇಲ್ಲಿಗೆ ಡೈರೆಕ್ಟ್ ಬಸ್ ಇರೋದ್ರಿಂದ ಆರಾಮಾಗಿ ಡೈರೆಕ್ಟ್ ಇಲ್ಲಿಗೇ ಬರಬಹುದು. ಹಂಗೆ ಬೇರೆ ಕಡೆ ಎಲ್ಲೂ ಬಸ್ ಚೇಂಜ್ ಮಾಡೋದು ಆ ಥರ ಎಲ್ಲ ಏನೂ ಪ್ರಾಬ್ಲಮ್ಸ್ ಇರೋದಿಲ್ಲ. ಎಲ್ಲ ಬಸ್ ವ್ಯವಸ್ಥೆ ಕೂಡ ಇಲ್ಲಿಗೆ ಚೆನ್ನಾಗಿದೆ. ಹಂಗಾಗಿ ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಬಸಪ್ಪನವರ ಗದ್ದುಗೆ ಇದೆ. ಏನಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಏಳನೇ ತಾರೀಕು ಅವರ ಗದ್ದುಗೆ ಆಗುತ್ತೆ. ಅಲ್ಲಿ ಎರಡು ದಿನಗಳ ಕಾಲ ಇಟ್ಟು ರಾಜ್ಯ ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಬಂದು ನೋಡ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಅಲ್ಲಿ ಅದಾದಮೇಲೆ ಅದೇ ರೀತಿಯ ಒಂದು ಮೂರ್ತಿನ ಮಾಡಿ ಅಲ್ಲಿ ಗದ್ದುಗೆನ ಮಾಡ್ತಾರೆ. ಇದು ನೋಡ್ಬೋದು ನೀವು, ಉಪ್ಪು ಉಪ್ಪು ಹಾಕೋದು ಅಂತ ಹೇಳ್ಬಿಟ್ಟು ಉಪ್ಪನ್ನ ಇಳೆ ತೆಗ್ದು ಅರ್ಧನಾರೀಶ್ವರದ ದೇ ಅಲ್ಲಿ ಒಂದು ವಿಗ್ರಹ ಇದೆ. ಅಲ್ಲಿ ನಮ್ಮ ದೃಷ್ಟಿದೋಷ ನಿವಾರಣೆ ಆಗೋದಕ್ಕೋಸ್ಕರ ಉಪ್ಪನ್ನು ಇಳೆ ತೆಗ್ದು ಅಲ್ಲಿ ಸಮರ್ಪಣೆ ಮಾಡ್ತಾರೆ ಚ ಭಕ್ತಾದಿಗಳು ಬಂದು. ಅದು ಇದನ್ನು ಉಪ್ಪು ಹಾಕೋದು ಅಂತ ಹೇಳಿ ಹೇಳ್ತಾರೆ. ಇದು ನೋಡ್ಬೋದು ನೀವು ಮೇಲೆ ಮೇಲೆ ಹೋಗೋದು. ಇಲ್ಲಿ ಮೇಲೆ ತಾಯಿ ಬೃಹತ್ ಆಕಾರದ ಪಂಚಲೋಹದ ವಿಗ್ರಹ ಇದೆ ನೋಡ್ಬೋದು. ಇದು ಏನಂದರೆ ಅಲ್ಲಿ ನೆರೆದಿರುವಂತಹ ಎಲ್ಲ ಅದೇ ಊರಿನ ಜನರೆಲ್ಲ ಸೇರಿ ಅವ್ರ ಹತ್ರ ಇರೋ ಅಂತಹ ಮೂಗುತಿ ಆಗಿರ್ಬೋದು, ಕಾಲು ಚೈನ್ ಆಗಿರ್ಬೋದು, ಅಂತಹದ್ದೆಲ್ಲನೂ ಕೊಟ್ಟು ಮಾಡಿರೋ ಅಂತಹ ಈ ವಿಗ್ರಹ ಆಗಿದೆ. ಅಲ್ಲಿ ಎಲ್ಲರೂ ಸಹಾಯ ಮಾಡಿ ಮಾಡಿರುವಂತಹ ವಿಗ್ರಹನೇ ಆಗಿದೆ. ಇಲ್ಲಿ ನೋಡ್ಬೋದು ಇವರು ಇಲ್ಲಿ ಇರೋ ಅಂಥ ತುಂಬ ಜನ ಭಕ್ತಾದಿಗಳು ಬರೋರು ತುಂಬ ಜನ ಉಪ್ಪು ಮತ್ತು ಕಾಯನ್ನು ಕಟ್ತಾರೆ. ಉಪ್ಪನ್ನು ಹಾಕ್ತಾರೆ ದೃಷ್ಟಿ ತೆಗ್ದು, ಮತ್ತು ಕಾಯನ್ನು ಕಟ್ತಾರೆ. ಹೋದವರು ಮೋಸ್ಟ್ ಆಫ್ ಎಲ್ಲ ಕಟ್ಟೇ ಕಟ್ತಾರೆ. ನೀವು ನೋಡ್ಬೋದು ಅನ್ನ ದಾಸೋಹ ನಡೆಯುತ್ತೆ. ನಾವು ಕೂಡ ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿದ್ವಿ. ನೋಡ್ಬೋದು ಅಲ್ಲಿ ಎಷ್ಟು ನೀಟಾಗಿ ಕ್ಲೀನಾಗಿ ಪ್ರಸಾದವನ್ನು ಬಡಿಸ್ತಿದ್ದಾರೆ ಅಂತ. ಅಷ್ಟೇ ಅಲ್ಲ, ಬಿಸಿ ಬಿಸಿ ಪ್ರಸಾದವನ್ನು ಪ್ರತಿ ಬಂದಂಥ ಪ್ರತಿ ಒಬ್ಬ ಭಕ್ತಾದಿಗಳಿಗೂ ಬಡಿಸ್ತಾರೆ ಇದೇ ರೀತಿಯಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಈ ವಿಡಿಯೋ ಅಂತ ಹೇಳಿ ನೀವು ಒಂದ್ಸಲಿ ಹೋಗಿ ವಿಸಿಟ್ ಕೊಡಿ, ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಗಳನ್ನ. ನನ್ನ channel Hema Kumar one two nine four ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, thank you for watching.